Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಿನ್ನೆ ವಿಡಿಯೋಗೆ ಇದು ಕಂಟಿನ್ಯೂಷನ್ ಬ್ಲಾಗು. ನಿನ್ನೆ ಏನು ಹಣ್ಣು ತೋರಿಸ್ದೆ, ಇವಾಗ ನೋಡ್ತಾ ಇರ್ಬೋದು ಜೋಡಿಸ್ಕೊತಾ ಇದ್ದೀನಿ.
ಇಷ್ಟು ಕೆಲಸ ಮುಗ್ದಿದೆ, ನೋಡ್ತಾ ಇರ್ಬೋದು. ಬಾಕ್ಸ್ಗಳನ್ನೆಲ್ಲ ಸುಮ್ಮನೆ ಜೋಡಿಸಿಟ್ಟಿದ್ದೀನಿ, ಎಲ್ಲಿ ಬೇಕೋ ಅಲ್ಲೇ ಇಟ್ಬಿಟ್ಟಿದ್ದೀನಿ. ಐಟಮ್ಸು ಏನು ಎಲ್ಲಿಟ್ಟಿದ್ದೀನಿ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಇದು ಕೂಡ ಅಷ್ಟೇ, ಇದೊಂದು ನೆನಪಲ್ಲಿತ್ತು, ಇದು ಧನಿಯಾ ಪೌಡ್ರಿಂದು. ಇವಾಗ ಬಂದುಬಿಟ್ಟು ಟೊಮೊಟೊ ಬಾತ್ ಮಾಡೋಣ ಅಂತ ನೈಟ್ಗೆ ಮಾಡ್ಕೊತಾ ಇದ್ದೀನಿ.
ತೊಳೆಯೋದು, ಧೂಳು ಕೊಡೋದು ಅದೆಲ್ಲ ಒಂದು ಪ್ರೋಸೆಸ್ ಆದರೆ ನಾವು ಇಟ್ಟಿರೋ ಐಟಮ್ಗಳು ನಮ್ಮ ಕೈಗೆ ಸಿಗೋಲ್ಲ, ಆ ಥರ ಆಗೋಗ್ಬಿಡುತ್ತೆ ಈ ಮನೆ ಕ್ಲೀನ್ ಮಾಡ್ಬೇಕಾದ್ರೆ. ಇವಾಗ ಬಂದು ನೋಡ್ತಾ ಇರ್ಬೋದು, ಟೊಮೊಟೊ ಬಾತಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಮಿಕ್ಸಿಗೂ ಕೂಡ ಹಾಕಿಟ್ಕೊಂಡಿದ್ದೆ ಕಾಯಿ ಮತ್ತು ಚಕ್ಕೆ ಏಲಕ್ಕಿ ಇದನ್ನೆಲ್ಲ. ಇವಾಗ ಒಗ್ಗರಣೆಗೆ ಹಾಕಿದ್ದೀನಿ. ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕಿದ್ದೀನಿ. ಇದ್ರ ಜೊತೆ ನಾನೊಂದು ಹಸಿಮೆಣ್ಸಿನ್ಕಾಯಿ ಸೇರಿಸ್ಬೇಕಾಗಿತ್ತು, ಸೇರಿಸಿರಲಿಲ್ಲ. ಹಂಗಾಗಿ ಆಮೇಲೆ ಒಂದು ಮೂರು ನಾಲ್ಕಾದರೂ ಹಿಂಗೆ ಹಂಗೆ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಇದ್ದೀನಿ. ಇನ್ನೂ ಏನು ಪೂರ್ತಿ ಕೆಲಸ ಮುಗ್ದಿಲ್ಲ, ಅಲ್ಪ ಸ್ವಲ್ಪ ದೊಡ್ಡ ದೊಡ್ಡ ಸ ಐಟಮೆಲ್ಲ ತೊಳ್ಕೊಂಡಿದ್ದೀನಿ. ಇವತ್ತು ಕೂಡ ಈ ಉಪ್ಪಿನ ಬಾಕ್ಸು, ಅರಶಿನ ಪುಡಿ ಬಾಕ್ಸು ಏನಿತ್ತು ಅವನ್ನೆಲ್ಲ ಕೂಡ ತೊಳೆದಿಟ್ಟಿದ್ದೀನಿ, ಇನ್ನೂ ಆರಿಲ್ಲ. ಹಾಗಾಗಿ ಉಪ್ಪೆಲ್ಲ ಹಂಗೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಟೀ ಪುಡಿನೂ ಅಷ್ಟೇ. ಇವಾಗ ಬಂದು ನೈಟಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇದ್ದೀನಿ. ಬಾಕ್ಸಲ್ಲಿ ಅಂದರೆ ಏನು ಐಟಮ್ ಎಲ್ಲ ಪೂರ್ತಿ ತೊಗೊಂಬಂದಿದ್ರು. ಗೋಧಿ ಹಿಟ್ಟಾಗಿರ್ಬೋದು, ಅವಲಕ್ಕಿ ಮತ್ತು ರವೆ ಅದನ್ನೆಲ್ಲ ಒಂದು ಬಾಕ್ಸಿಗೆ ಹಾಕಿಟ್ಟಿದ್ದೆ. ಇನ್ನೂ ಏನೂ ಡಿವೈಡ್ ಮಾಡಿಲ್ಲ. ಈ ಚಕ್ಕೆ ಏಲಕ್ಕಿ ಮಾತ್ರ ಅವನ್ನೆಲ್ಲ ಡಿವೈಡ್ ಮಾಡಿದ್ದೆ. ಅವೇ ಒಂದು ಸಿಕ್ಕರೆ ಒಂದು ಕೈಗೆ ಸಿಗ್ತಾ ಇರಲಿಲ್ಲ. ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಮನೆ ಕ್ಲೀನ್ ಮಾಡುವಾಗ ಹಳೆಯದು ಅವಲಕ್ಕಿ ಉಳಿದಿತ್ತು. ಹಂಗಾಗಿ ಈ ಥರ ನೆನೆ ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಕಾಯಿ ತುರಿ ಎಲ್ಲ ತುರಿದಿದ್ನಲ್ಲ ಟೊಮೊಟೊ ಬಾತಿಗೆ, ಅದರಲ್ಲೇ ತಗೊಂಡಿದ್ದೆ. ಇವಾಗ ಬಂದು ಹಸಿಮೆಣ್ಸಿನ್ಕಾಯಿ ನೋಡ್ತಾ ಇರ್ಬೋದು, ತೊಳೆದ್ಬಿಟ್ಟು ಹಂಗೆ ಹಾಕ್ಕೊಂಡಿದ್ದೀನಿ. ಇದೇನು ಖಾರ ಇಲ್ಲ, ನೆಂಜಿಗೆಗೆ ಚೆನ್ನಾಗಿರುತ್ತೆ ಅಂತ. ಇವಾಗ ಬಂದು ಅವಲಕ್ಕಿ ನೆಂದಿದೆ. ಈ ಅವಲಕ್ಕಿ ನಮಗೆ ಚಿಕ್ಕ ವಯಸ್ಸಲ್ಲಿ, ಈಗಿನ ಕಾಲದ ಮಕ್ಕಳಿಗೆ ಮ್ಯಾಗಿ ಎಷ್ಟು ಇಷ್ಟನೋ ನಮಗೆಲ್ಲ ನಾವು ಚಿಕ್ಕವರಿದ್ದಾಗ ಇದೇ ಇಷ್ಟ ಆಗ್ತಾ ಇದ್ದಿದ್ದು. ಮ್ಯಾಗಿ ಅಂಥದಕ್ಕಿಂತ ಇದು ನನಗೆ ತುಂಬ ಇಷ್ಟ ಆಗ್ತಾಯಿತ್ತು. ಇದ್ರ ಜೊತೆ ಒಂದು ಬಾಳೆಹಣ್ಣು ಕೂಡ ಸೇರಿಸ್ಕೊತೀನಿ. ಯಾಕಂದರೆ ಮೊನ್ನೆ ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿರೋ ಬಾಳೆಹಣ್ಣು ಪಚ್ಚ ಬಾಳೆಹಣ್ಣು ಆಗಿರೋದ್ರಿಂದ ತಿಂದಿಲ್ಲ ಯಾರು ಕೂಡ, ಅದನ್ನ ಹೆಂಗೆ ವೇಸ್ಟ್ ಮಾಡೋಕ್ಕೂ ಆಗಲ್ವಲ್ಲ, ಅದಕ್ಕೆ ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ನಮ್ಮ ಮನೆಯವ್ರಿಗೆ ಬಂದು ಕೋಲ್ಡ್ ಆಗಿರೋದ್ರಿಂದ ಬಿಟ್ಟಿದ್ದಾರೆ, ಇಲ್ಲಾಂದರೆ ಬಾಳೆಹಣ್ಣು ತಿಂತಾಯಿದ್ರು ಅವರು. ನೋಡ್ತಾ ಇರ್ಬೋದು, ಅರ್ಧ ಕಟ್ ಮಾಡಿ ಹಾಕ್ಕೊಂಡೆ. ಅದಾದಮೇಲೆ ಮತ್ತೆ ಅರ್ಧ ಈ ಥರ ವೀಡಿಯೋಗೆ ಇರಲಿ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ಇದಾದಮೇಲೆ ನೋಡ್ತಾ ಇರ್ಬೋದು, ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಇದೊಂದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾವು ಏನಂದರೆ ದೇವ್ರ ನೈವೇದ್ಯಕ್ಕೆಲ್ಲ ಜಾಸ್ತಿ ಇದೇ ಥರನೇ ಅರ್ಜೆಂಟಿಗೂ ಕೂಡ ಆಗ್ತಾಯಿರುತ್ತೆ, ಚೆನ್ನಾಗಿರುತ್ತೆ ಅಂತ ಇದೇ ಥರನೇ ಮಾಡ್ಕೊಳೋದು. ಇವಾಗಂತೂ ಫೈನಲಿ ರೆಡಿ ಆಯಿತು. ಊಟ ಮುಗಿದ್ಮೇಲೆ ತಿಂದರೆ ಚೆನ್ನಾಗಿರುತ್ತೆ ಸ್ವೀಟ್ ಅಂತ ಹೇಳ್ಬಿಟ್ಟು ಹಂಗೆ ಎತ್ತಿಡ್ತೀನಿ ಇದನ್ನು. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಟೊಮೆಟೊ ಬಾತು ಗಮ್ ಅಂತ ಇದೆ ಸ್ಮೆಲ್ಲು. ನಮ್ಮ ಮನೇಲಿ ಕೋಲ್ಡ್ ಆಗಿರೋದ್ರಿಂದ ಮೊಸರು ಬೇಡ ಅಂತ ಬರೀ ಈರುಳ್ಳಿ ಅಷ್ಟೇ, ಇಲ್ಲಾಂದರೆ ಮೊಸರು ಬಜ್ಜಿ ಏನಾದರೂ ಮಾಡ್ತಾಯಿದ್ದೆ. ನನಗೊಬ್ಳಿಗೆ ಅಲ್ಲ ಅಂತ ಹೇಳ್ಬಿಟ್ಟು ಈರುಳ್ಳಿ ಜೊತೆ ಸ್ವಲ್ಪ ಮೊಸರು ಸೇರಿಸ್ಕೊಂಡಿದ್ದೀನಿ. ಅವ್ರಿಗೆ ಬರೀ ಈರುಳ್ಳಿ ಮತ್ತು ಟೊಮೆಟೊ ಬಾತ್ ಹಾಕ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇವಾಗ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದ್ರಲ್ಲಿ ತುಂಬ ಖುಷಿ ಇರುತ್ತೆ, ಹಾಗಾಗಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಇದಾದಮೇಲೆ ಅದರ ನೆಕ್ಸ್ಟ್ ಡೇ ವಿಡಿಯೋ ಇದು. ಇದು ಅಷ್ಟೇ ನೈಟಿಂದನೇ, ಬೆಳಿಗ್ಗೆ ಎಲ್ಲ ತುಂಬ ಕೆಲಸ ಇರುತ್ತಲ್ಲ ಅದು ಇದು, ಹಂಗಾಗಿ ಇವತ್ತು ಇವತ್ತು ಕೂಡ ನೈಟೇ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇವತ್ತು ಬಂದು ಅವ್ರ ಅಪ್ಪಾಜಿಗೆ ಬಾಯಿ ಕೆಟ್ಟೋಗಿದೆ, ಸ್ವಲ್ಪ ರಾಗಿ ರೊಟ್ಟಿ ಏನಾದರೂ ಮಾಡು ಅಂತ ಹೇಳಿದರು. ಹಾಗಾಗಿ ರಾಗಿ ರೊಟ್ಟಿ ನಮ್ಮ ಮನೇಲಿ ಇವತ್ತು.
ವ್ಲಾಗಿದ್ದು ಪೂಜೆ ಕೆಲಸ ಎಲ್ಲ ಮುಗಿಸಿದ್ದೀನಿ, ಪೂಜೆ ಕೂಡ ಮಾಡಿದ್ದಾಯಿತು. ಇವಾಗ ಬಂದುಬಿಟ್ಟು ರಾಗಿ ರೊಟ್ಟಿ ಕೇಳಿದ್ದಾರೆ ನಮ್ಮ ಮನೆಯವರು, ಹಾಗಾಗಿ ಮಾಡಿಕೊಡ್ಬೇಕು ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡೋಣ ನಾನು ಯಾವ ರೀತಿ ರಾಗಿ ರೊಟ್ಟಿ ಮಾಡ್ತೀನಿ ಅಂದರೆ, ಎಲ್ಲರ ಮನೇಲಿ ಮಾಡೋ ಥರನೇ, ಸ್ಪೆಷಲ್ ಏನಿಲ್ಲ. ನಾನು ಮಾಡೋ ರಾಗಿ ರೊಟ್ಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ನೋದೊಂದು ಆಸೆ, ಹಂಗಾಗಿ ಮಾಡ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ನೋಡ್ತಾ ಇರ್ಬೋದು, ಇವೆಲ್ಲ ನೀಟಾಗಿ ಎಲ್ಲ ತೊಳೆದಿರೋದನ್ನೇ ಜೋಡಿಸ್ಕೊಂಡಿಲ್ಲ, ಆದರೆ ನೋಡ್ತಾ ಇರ್ಬೋದು. ಇವು ಅಷ್ಟೇ, ಇದು ಅಷ್ಟೇ, ಇವೆಲ್ಲ ಖಾಲಿ ಖಾಲಿ ಏನಿದೆ ಇಲ್ಲಿ ಜೋಡಿಸ್ಕೋಬೇಕು ಇವತ್ತು. ಸಿಂಪಲಾಗಿ ಇವತ್ತು ಪೂಜೆ ಕೂಡ ಮಾಡಿ ಮುಗಿಸಿದ್ದೀನಿ. ಇದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕು, ಇನ್ನು ಅರ್ಧ ಬರ್ಧ ಕ್ಲೀನ್ ಮಾಡ್ಕೊಳೋದಿದೆ. ನಾಳೆ ಇಲ್ಲ ನಾಡಿದ್ದು ಮಧುರ ಹತ್ರ ಹೋಗಬೇಕು, ಅಷ್ಟರೊಳಗೆ ಇದನ್ನೆಲ್ಲ ಫಿನಿಶ್ ಮಾಡಿ ಹೋಗೋಣ ಅಂತ ಇದ್ದೀನಿ. ಇದು ಬಂದುಬಿಟ್ಟು ನೆನ್ನೆ ಮೊನ್ನೆ ನಮ್ಮ ಮನೆಯವ್ರು ತಂದಿರೋಂಥ ಹೊಸ ಬಾಕ್ಸು ತೋರಿಸಿದೆ ನಿಮಗೆ. ಒಂದರಲ್ಲಿ ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಇನ್ನೊಂದರಲ್ಲಿ ಖಾಲಿ ಇಟ್ಟಿದ್ದೀನಿ. ನೋಡಬೇಕು ಏನೇನು ಹಾಕ್ಕೊಬೇಕಂತ. ವೇದು ಮುದ್ದು ನೋಡ್ರಿ. ಆಯ್ ಮೇಡಮ್ಮ, ಏನು ಮಾಡಬೇಕು? ಏನ ಹಾಂ ಕೊಯ್ ಕೊಡ್ತೀನಿ ಕೊಡು. ಹೇಳು ಹಾಯ್.
Hi.
ಎಲ್ಲರೂ
Bye.
Subscribe ಆಗಿ ವಿಡಿಯೋ ನೋಡಿ.
ನೋಡಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಶೇರ್ ಮಾಡಿ.
Bye.
Thank you.
Thank you.
ಹ್ಞೂ, ಇಲ್ಲೋಡು.
Madam.
ಹ್ಞೂ ಸರಿ, ಹೋಗ್ತೀನಿ ನಾವು. ವೇದು ಪಾಪುಗೆ ಇವಾಗ ತಾನೇ ಹಣ್ಣು ಕಟ್ ಮಾಡಿ ಕೊಟ್ಟಿದ್ದೀನಿ. ಅವ್ನು ಹೆಂಗೆ ಅಂದರೆ ಎತ್ಕೊಂಡು ಹೋಗ್ತಾನಲ್ಲ, ಮತ್ತು ಅವ್ನು ತಟ್ಟೆಲಿ ತಗೊಂಡ್ರೆ ಅಳ್ತಾನೆ. ಹಂಗಾಗಿ ನಾನು ಕೂಡ ಒಂದು ಪೀಸ್ ಅಷ್ಟು ಉಳಿಸ್ಕೊಂಡಿದ್ದೀನಿ. ಇವಾಗ ಬಂದು ರಾಗಿ ರೊಟ್ಟಿಗೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ವೇದು ಪಾಪ ಹತ್ರ ಕತ್ ತಿಂತಾ ಇರೋ ಹಣ್ಣು.
ಇವತ್ತು ಬಂದು ಮುದ್ದೆ ಏನೂ ಉಳಿದಿರಲಿಲ್ಲ ಬೆಳಗ್ಗೆ ಟೈಮು. ಉಳಿದಿದ್ರೂ ಪಟ್ಲಿ ಮರಿಗೆ ಬೇರೆ ಇಟ್ಬಿಡ್ತೀನಲ್ಲ, ಹಾಗಾಗಿ ಇವತ್ತೇ ಉಳಿಸ್ಕೊಂಡಿಲ್ಲ. ಡೈಲಿ ಏನಿಲ್ಲ ಅಂದರೆ ಒಂದು ಮುದ್ದೆ ಅರ್ಧ ಮುದ್ದೆ ಉಳಿತಾ ಇತ್ತು. ಬೆಳಗ್ಗೆ ಬೇಕಂತಲೇ ಎತ್ತಿಟ್ಕೊತಿದ್ದೆ. ಉಳಿದಿದ್ದಕ್ಕೆ ನೋಡ್ತಾ ಇರ್ಬೋದು ಈ ಥರ ಎಲ್ಲ ಬಿಸಿನೀರಲ್ಲಿ ಮಿಕ್ಸ್ ಮಾಡಿಕೊಂಡು ತರಕಾರಿ ಎಲ್ಲ ಹಾಕ್ಕೊಂಡು ಆರಿದ ಮೇಲೆ ಎಲ್ಲ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಿಟ್ಟು ಟೈಟ್ ಏನಿಲ್ಲ, ಸ್ವಲ್ಪ ಲೂಸಾಗಿ ಇದೆ ನೋಡ್ತಾ ಇರ್ಬೋದು. ಯಾಕಂದರೆ ಕೈಯಲ್ಲಿ ತಟ್ಟಿದಾಗ ಹರಡ್ಕೋಬೇಕಲ್ಲ, ಹಾಗಾಗಿ ನೋಡ್ತಾ ಇರ್ಬೋದು ಎಲ್ಲನೂ ಉಂಡೆ ಮಾಡಿಟ್ಕೊಳ್ಳೋಣ ಅಂತ ಮಾಡಿಟ್ಕೊತಾ ಇದ್ದೀನಿ. ನನಗೇನು ಅಷ್ಟೊಂದು ಚೆನ್ನಾಗಿ ತಟ್ಟಕ್ಕೆ ಬರೋಲ್ಲ, ನನಗೆ ಹೆಂಗೆ ಬರುತ್ತೋ ಹಂಗೆ ತಟ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಮೇಲೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ದೀನಿ, ಮತ್ತು ತಳಕ್ಕೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡಿದ್ದೆ ಮುದ್ದೆ ಏನು ಒಲೆ ಮೇಲೆ ಇಟ್ಕೊಂಡಿದ್ದೆ ಆವಾಗ.
ಇನ್ನೊಂದು ಏನಪ್ಪ ಅಂದರೆ, ಉತ್ತರ ಕರ್ನಾಟಕ ಕಡೆಯವರು ರೊಟ್ಟಿ ಮಾಡ್ತಾರಲ್ಲ, ಅದನ್ನು ನೋಡ್ತಾಯಿದ್ರೆ ಎಷ್ಟು ಚೆಂದ ಅನಿಸ್ತದೆ. ನಾವು ಕೂಡ ಹಿಂಗೇ ತಟ್ಟಬೇಕು ಅಂತ ಅನಿಸುತ್ತೆ. ನಾನು ಹಂಗಾಗಿ ಸ್ವಲ್ಪ ಜೋರಾಗಿ ತಟ್ಟಿದೆ, ಅದು ಹಂಗಂಗೆ ಹೋಯ್ತು. ಡೈಲಿ ಮಾಡ್ತಾಯಿದ್ರೆ ಕಲ್ತ್ಕೊಬೋದು. ನಾವು ಜಾಸ್ತಿ ಮಾಡಲ್ವಲ್ಲ ರೊಟ್ಟಿ ತಟ್ಟೋದು, ಅಷ್ಟೊಂದಾಗಿ ಬರಲ್ಲ. ನಾನು ಬಂದು ಈ ಥರ ತಟ್ಟೆ ಮೇಲೆ ಹಾಕ್ಕೊಂಡಿದ್ದೀನಿ. ತಟ್ಟೆ ನೋಡ್ತಾ ಇರ್ಬೋದು, ಅದ್ರ ಮೇಲೆ ಇಟ್ಟಿದ್ದೀನಿ. ಒಂದು ಎರಡು ಸೆಕೆಂಡ್ ಮೂರು ಸೆಕೆಂಡ್ ಹಂಗೆ ಬಿಟ್ಟರೆ ತಟ್ಟೆನ ಬಿಟ್ಟುಬಿಡುತ್ತೆ ಅದು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ. ನಾನು ಯಾವಾಗಲೂ ಇದೇ ಥರ, ನನಗೆ ಕೈಯಲ್ಲಿ ತೆಗೆದ್ಬಿಟ್ಟು ಹಾಕಕ್ಕೆ ಬರಲ್ಲ, ಹರ್ದೋಗುತ್ತೆ ಅನ್ನೋ ಭಯ, ಹಂಗಾಗಿ ತಟ್ಟೆಲಿ ಹಾಕ್ಕೊಂಬಿಟ್ಟಿರ್ತೀನಿ. ಇವಾಗ ಬಂದುಬಿಟ್ಟು ಇವಾಗ ಸುಡ್ತಾಯಿದ್ದೀನಿ. ಈ ಥರ ರಾಗಿ ರೊಟ್ಟಿ ನಾನು ಮಾಡ್ಕೊಳೋಂಥದ್ದು. ಆಯಿಲ್ ಹಾಕಿದ್ದೀನಿ, ನೀರೇನು ಹಾಕಿಲ್ಲ ಇದಕ್ಕೆ. ಒಂದು ರೊಟ್ಟಿ ತಟ್ಟಿದ್ದೀನಿ ಅಂತಂದರೆ ಹಾಗೆ ಹಿಂದೆನೇ ಈ ಥರ ಹಂಚಿಗೆ ಹಾಕ್ಬಿಡ್ತೀನಿ. ಇವಾಗ ಒಂದು ಆರು ಏಳು ರೊಟ್ಟಿ ಆಗಿದ್ದಾವೆ. ಇದು ಇನ್ನೊಂದು ನೆಕ್ಸ್ಟ್ ರೊಟ್ಟಿ ಇವಾಗ ಏನು ಹಾಕ್ತಾಯಿದ್ದೀನಿ ಅದು ಈ ಥರ. ಅದಾದಮೇಲೆ ನೆಕ್ಸ್ಟ್ ಡೇಗೆ ವಿಡಿಯೋ ಕಂಟಿನ್ಯೂ ಆಗ್ತಾಯಿದೆ. ದಯವಿಟ್ಟು ಬೇಜಾರಾಗಬೇಡ್ರಿ, ಸ್ವಲ್ಪ ಲೆಂತಿ ವಿಡಿಯೋನೇ ನೋಡಿ ಸಪೋರ್ಟ್ ಮಾಡಿ. ಇದಾದಮೇಲೆ ನೋಡ್ತಾ ಇರ್ಬೋದು ನಮ್ಮ ಮನೆಯವರು ಹೊಸ ಇದು ಆಯಿಲ್ ಬಾಕ್ಸ್ ತೊಗೊಂಬಂದಿದ್ದಾರೆ. ಎಷ್ಟು ಚೆನ್ನಾಗಿ ಕ್ಯಾಪ್ ಎಲ್ಲ ಇದೆ. ನಾನು ಇದೇನಪ್ಪ ಹೆಂಗೆ ತೆಗಿಯೋದು ಹೆಂಗೆ ಹಾಕೋದು ಅಂತ ಇದ್ದೆ. ಈ ಥರ ಒಂದು ಸ್ವಲ್ಪನೂ ಕಡೆಗೆ ಚೆಲ್ಲಿಲ್ಲ, ನಾನೇ ಒಂದು ಸ್ವಲ್ಪ ಹಿಂಗೆ ಎತ್ತಿ ಇಡಬೇಕಾದ್ರೆ ತಣುಕ್ತು. ನಾನು ಯಾವಾಗಲೂ ಹಿಂಗೆ ಒಂದು ಟಿಫನ್ ಬಾಕ್ಸ್ ಏನಿರುತ್ತೋ ಅದಕ್ಕೆ ಹಾಕ್ಕೊಂಡಿರ್ತೀನಿ ಡೈಲಿ ಬಳಸೋದಕ್ಕೆ. ಇವತ್ತು ಬಂದು ನಮ್ಮ ಮನೆಯಲ್ಲಿ ಹುರುಳಿ ಮೊಳಕೆ ಸಾಂಬಾರು ನೋಡ್ತಾ ಇರ್ಬೋದು. ಸನ್ಫ್ಲವರ್ ಆಯಿಲ್ ತರಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲನೂ ಕೂಡ ಹಬ್ಬಕ್ಕಿಂತ ಮುಂಚೆನೇ ನೋಡ್ತಾ ಇರ್ಬೋದು ತರಿಸ್ಕೊಂಡಿದ್ದೀನಿ. ಅದಾದಮೇಲೆ ಈ ಥರ ಬಾಕ್ಸ್ಗೂ ಕೂಡ ಇವತ್ತೆಲ್ಲ ಸ್ವಲ್ಪ ಶೇಂಗಾ ಬೀಜ ಮತ್ತು ಚಕ್ಕೆ ಏಲಕ್ಕಿ, ಲವಂಗ ಮತ್ತು
ಇದು ಜೀರಿಗೆ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಚಿಕ್ಕ ಚಿಕ್ಕ ಬಾಕ್ಸ್, ಸ್ಟೀಲ್ ಬಾಕ್ಸ್ ಏನಿದ್ದಾವೆ ಅದರಲ್ಲಿ ಹಾಕಿದ್ದೀನಿ. ನಾನಿವಾಗ ಇದನ್ನು ಏನಕ್ಕೆ ತಗೊಂಡೆ ಅಂತಂದರೆ ಆ ದೊಡ್ಡ ಬಾಕ್ಸ್ ಏನು ತೋರಿಸ್ದೆ ಅದರಲ್ಲಿ ಹಾಕಿದ್ದೀನಿ ಎಲ್ಲನೂ. ಇವಾಗ ಬಂದುಬಿಟ್ಟು ಖಾರ ರುಬ್ಬಕ್ಕೆ ಅಂತ ಹೇಳ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಮೊಳಕೆ ಕಾಳು ಸಾಂಬಾರಿಗೆ ಸ್ವಲ್ಪ ಈ ಥರ ಹಸಿ ಮಸಾಲೆ ಸೇರಿಸೋದು ಚೆನ್ನಾಗಿರುತ್ತೆ ಅಂತ ನೋಡ್ತಾ ಇರ್ಬೋದು. ಎಲ್ಲನೂ ರುಬ್ಕೊಂಡಿದ್ದೀನಿ. ಮೊಳಕೆ ಕಾಳಂತೂ ತುಂಬ ಚೆನ್ನಾಗಿ ಬಂದಿದೆ. ಅದಾದಮೇಲೆ ಕರ್ಬೇವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ನಮ್ಮದೇ ತೋಟದಲ್ಲಿ ಬಿಟ್ಟಿರೋ ಅಂಥದ್ದು. ಇವಾಗ ಒಗ್ಗರಣೆ ಕೂಡ ಮಾಡ್ಕೊತಾ ಇದ್ದೀನಿ. ಹಬ್ಬದ ಕೆಲಸ ಅಂತೂ ಎಷ್ಟು ಮಾಡಿದ್ರೂ ಮುಗಿತಾನೇ ಇಲ್ಲ ಅನ್ನೋ ಥರ ಆಗಿಬಿಟ್ಟಿದೆ. ಅದಾದಮೇಲೆ ನಮ್ಮ ರಿಲೇಷನ್ನಲ್ಲಿ ಒಬ್ಬರು ತೀರೋಗಿದ್ದಾರೆ ಕೂಡ. ಮತ್ತೆ ನಾನು ಮನೆ ಕ್ಲೀನ್ ಮಾಡ್ಕೊಂಡು ಬರಬೇಕು. ಇವಾಗ ಏನು ಬಾಕ್ಸೆಲ್ಲ ಜೋಡಿಸಿದ್ದೀನಿ ಅದನ್ನೆಲ್ಲ ತೆಗೆದು ಧೂಳಂದು ಸ್ವಲ್ಪ ನೀರು ಹಾಕಿ ಮತ್ತೆ ಗೋಮೂತ್ರ ಅದು ಇದು ಹಾಕಬೇಕು. ಹೆಂಗೆಂಗೋ ನಾನು ಹಾಲನ್ನ ಕ್ಲೀನ್ ಮಾಡ್ಕೊಂಡಿದ್ದಿಲ್ಲ, ಮತ್ತು ಅಟ್ಟದ ಮೇಲೆ ಏನಿದೆ ಅದನ್ನೂ ಕ್ಲೀನ್ ಮಾಡ್ಕೊಂಡಿದ್ದಿಲ್ಲ. ಇವಾಗ ಮತ್ತೇನು ಕ್ಲೀನ್ ಮಾಡಬೇಕು. ನಾನು ಜಾಸ್ತಿ ಅಟ್ಟದ ಮೇಲೆ ಹತ್ತಿ ಕ್ಲೀನ್ ಮಾಡಲ್ಲ. ಹೋದ ವರ್ಷ ಶ್ರಾವಣದಲ್ಲಿ ಅಷ್ಟೇ ಮಾಡ್ಕೊಂಡಿದ್ದೆ. ನಮ್ಮ ಮನೆಯವರೇ ಜಾಸ್ತಿ ಮಾಡಿಕೊಡೋ ಅಂಥದ್ದು. ಇವಾಗ ಬಂದು ಒಗ್ಗರಣೆ ಎಲ್ಲ ನೋಡಿ ಮೊಳಕೆ ಕಾಳು ಎಷ್ಟು ಚೆನ್ನಾಗಿದೆ. ನಾನು ಒಗ್ಗರಣೆಗೇ ಮೊಳಕೆ ಕಾಳು ಹಾಕ್ತೀನಿ. ಒಂದೊಂದು ಸರಿ ಮೊಳಕೆ ಕಾಳನ್ನ ಒಗ್ಗರಣೆಗೂ ತೆಗೆದು ತಿಂದರೆ ಚೆನ್ನಾಗಿರುತ್ತಲ್ವ, ವೇದು ಪಾಪುಗೂ ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ಈರುಳ್ಳಿ ಕೂಡ ಮಾಗಿದೆ, ಒಗ್ಗರಣೆಗೆ ಹಾಕ್ಕೋಬೇಕು. ವೇದು ಪಾಪುಗೂ ಅಷ್ಟೇ ತುಂಬ ಇಷ್ಟ ಈ ಮೊಳಕೆ ಕಾಳನ್ನ ಒಗ್ಗರಣೆ ಜೊತೆಲಿ ತಿನ್ನೋದು. ಸ್ವಲ್ಪ ಮಾಗಿಸಿ ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ನಮಗಂತೂ ಮೊಳಕೆ ಕಾಳು ಸಾಂಬಾರು, ಈ ಹಸೆಕಾಳು ಸಾಂಬಾರು ಅಂದರೆ ಯಾವಾಗಲೂ ಅಷ್ಟೇ ಇಷ್ಟ. ಇದು ಪಾಪ ಬಂದು ನೋಡ್ತಾ ಇರ್ಬೋದು, ಚಿಂಟು ಟಿ ವಿ ನೋಡ್ತಾ ಇದ್ದಾನೆ ಬೆಳ ಬೆಳಿಗ್ಗೆ. ಇವತ್ತು ಬಂದು ಈ ರಂಗೋಲಿ ಹಾಕ್ಕೊಂಡಿದ್ದೆ. ಅವ್ರ ಅಪ್ಪಾಜಿ ಇನ್ನೇನು ಸೊಪ್ಪು ತಂದು ಸ್ನಾನಕ್ಕೆ ಹೋಗ್ತಾರೆ, ಇದನ್ನೆಲ್ಲ ಕಟ್ಟಿ ಅವ್ರನ್ನೇ ನೋಡೋಣ ಅಂತ ಬಂದೆ. ಬಟ್ಟೆನೂ ಕೂಡ ವಾಶಿಗೆ ಹಾಕಿದ್ದೀನಿ. ರೊಗ್ಗುಗಳು ಅವೆಲ್ಲ ಆಗ್ಬಿಡ್ತವೆ ಮತ್ತೆ ನೆಕ್ಸ್ಟು ಕ್ಲೀನ್ ಮಾಡ್ಕೋಬೇಕಾರೆ ಅಂತ. ಫಸ್ಟು ಸ್ವಲ್ಪ ಸ್ವಲ್ಪನೇ ಬಟ್ಟೆ, ಇವತ್ತೇನು ಜಾಸ್ತಿ ಬಟ್ಟೆಗಳಿಲ್ಲ. ನೋಡ್ತಾ ಇರ್ಬೋದು ವೆದರು ಎಷ್ಟು ಚೆನ್ನಾಗಿದೆ ಅಂತ. ಬೆಳಗ್ಗೆ ಟೈಮು ಹೆಂಗಿರುತ್ತೆ ಬೆಳಗ್ಗೆ ಟೈಮು. ಇನ್ನು ಅವ್ರ ಅಪ್ಪಾಜಿ ಹೋದ್ಮೇಲೆ ನಾನು ಊಟ ಮಾಡಿಬಿಟ್ಟು ಇವನ್ನೆಲ್ಲ ಆ ಕಡೆ ಬಿಳಿಗೆ ಕಟ್ಬಾರೋ ಅಂಥದ್ದು. ಈ ಕಡೆ ಪಕ್ಕದೊಲದಲ್ಲಿ ತೊಗರಿ ಹಾಕಿದ್ದಾರೆ, ಹಿಂದೆ ನೋಡ್ತಾ ಇರ್ಬೋದು ಹೂವು ಮತ್ತು ನೀರುಳ್ಳಿ. ಅವರ ಅಪ್ಪಾಜಿನ ಮಾತಾಡ್ಸೋಣ ಅಂತ ಬಂದು ಅವನ್ನೆಲ್ಲ ಒಂದು ಕ್ಲಿಪ್ಪಿಂಗ್ ತಗೊಂಡು ಒಳಗಡೆ ಬಂದೆ. ನೋಡ್ತಾ ಇರ್ಬೋದು ಮಾಗಿದೆ ಎಲ್ಲ. ಇವಾಗ ಬಂದು ಇದ್ರ ಜೊತೆ ಖಾರನ ಸೇರಿಸೋಂಥದ್ದು. ನಾನು ಬಂದು ಒಂದು ಅರ್ಧ ಕಾಯಷ್ಟು ಹಾಕ್ಕೊತೀನಿ ಅಷ್ಟೇ. ಡೈಲಿನೂ ಒಂದು ಅರ್ಧ ಅಪ್ಪು ಕಾಯಿ ಬೇಕು ಸಾಂಬಾರಿಗೆ. ನಾವೇ ಇಬ್ಬರು ಇರೋದ್ರಿಂದ ವೇದು ಪಾಪು ಇನ್ನೇನು ಲೆಕ್ಕ. ಇವಾಗ ಬಂದು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸಾಂಬಾರಿಗೆ ಕುದಿಯೋಕೆ ಇಡ್ತೀನಿ. ಇನ್ನು ಬದನೆಕಾಯಿ ಮತ್ತು ಆಲೂಗಡ್ಡೆ ಕೂಡ ಹಾಕ್ತಾಯಿದ್ದೀನಿ ಇದ್ರ ಜೊತೆ, ಸಾಂಬಾರು ಜೊತೆ. ಇನ್ನು ಕಟ್ ಮಾಡ್ಕೊಂಡಿಲ್ಲ, ಕಟ್ ಮಾಡ್ಕೋಬೇಕು. ಇವಾಗ ನೋಡ್ತಾ ಇರ್ಬೋದು ಒಂದು ಆಲೂಗಡ್ಡೆ ತಗೊಂಡಿದ್ದೀನಿ, ಎರಡು ಬದನೆಕಾಯಿ ತಗೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಇದನ್ನು ನೀಟಾಗಿ ಫಸ್ಟು ವಾಶ್ ಮಾಡ್ತೀನಿ. ಅದಾದಮೇಲೆ ಹೆಚ್ಚಿನೂ ಕೂಡ ಒಂದು ಸರಿ ವಾಶ್ ಮಾಡ್ಕೊತೀನಿ. ಸ್ವಲ್ಪ ಮೊಳಕೆ ಕಾಳು ಉಳಿಸಿದ್ದೀನಿ, ಯಾಕಂದರೆ ನಾಳೆ ಉಳ್ ಸೊಪ್ಪು ಅಂತ ಏನಂತೀವಿ ಅದೇ ಮಸ್ಸೊಪ್ಪು ಉಳ್ ಸೊಪ್ಪು ಅಂತ ಪಲ್ಕ ಸೊಪ್ಪು ಮೆಂತ್ಯ ಸೊಪ್ಪು ಹಾಕಿ ಉಳಿಸಿದ್ದೀನಿ ಅದ್ರ ಜೊತೆ. ಇವಾಗ ಬಂದುಬಿಟ್ಟು ನಮ್ಮ ಮಾವ ಅವರು ಪರಂಗಿ ಹಣ್ಣು ಕಟ್ ಮಾಡಿದ್ರಂತೆ, ಹಾಗಾಗಿ ಕೊಟ್ಟಿದ್ದಾರೆ.
ಇವಾಗ ಸಾಂಬಾರು ಮಾಡಿಟ್ಟು ತಿನ್ನಬೇಕು, ಏನು ಈಗಲೇ ತಿನ್ನಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಫಸ್ಟು ಆಲೂಗಡ್ಡೆ ಕಟ್ ಮಾಡಿ ಹಾಕ್ಕೊಂಬಿಡೋಣ, ಯಾಕಂದರೆ ಕಾಳು ಜೊತೆ ಅದು ಕೂಡ ನೀಟಾಗಿ ಬೆಂದ್ಕೊಳ್ಳುತ್ತೆ. ಇವಾಗ ಬಂದು ಈ ನೀರನ್ನ ಚೆಲ್ಕೊತಾ ಇದ್ದೀನಿ. ಮತ್ತೆ ಕೂಡ ಬೇರೆ ನೀರು ಹಾಕ್ಬಿಟ್ಟು ತೊಳೆದು ಸಾಂಬಾರೆಲ್ಲ ಹಾಕ್ತೀನಿ. ಯಾಕಂದರೆ ಆಲೂಗಡ್ಡೆ ಸ್ವಲ್ಪ ಮಣ್ಣು ಮಣ್ಣು ಗಲೀಜು ಇರುತ್ತಲ್ಲ, ಹಾಗಾಗಿ ನಾನು ಬಂದಿದ್ದ ದಿನವೂ ಅವ್ರೇನು ತರಕಾರಿ ತೊಗೊಂಬಂದಿರ್ತಾರೆ ಆವತ್ತು ಕೂಡ ಒಂದು ಸರಿ ತೊಳೆದಿಟ್ಬಿಟ್ಟಿರ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಈ ಥರ ವಾಶ್ ಮಾಡಿಬಿಟ್ಟು ಸಾಂಬಾರಲ್ಲಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ತೊಳೆದ್ರೆ ಬೆಟರು. ನಾನು ಇವಾಗ ಉಪ್ಪು ಹಾಕೋದೇ ಮರ್ತುಬಿಟ್ಟೆ, ಉಪ್ಪು ಹಾಕ್ಕೋಬೇಕಾಗಿತ್ತು. ಸಾಂಬಾರು ಇನ್ನೇನು ಕುದಿ ಹತ್ತಿದೆ ಆವಾಗಲೇ. ಬದನೆಕಾಯಿ ತಂದು ಇನ್ನೊಂದು ಸ್ವಲ್ಪ ಬಿಟ್ಟು ಹಾಕ್ತೀನಿ, ಯಾಕಂದರೆ ಜಲ್ದಿ ಬೆಂದೋಗ್ಬಿಡುತ್ತೆ ಬದನೆಕಾಯಿ. ಹಂಗಾಗಿ ನೋಡ್ತಾ ಇರ್ಬೋದು, ಉಪ್ಪು ಸಮೇತವಾಗ್ಲೂ ಖಾಲಿ ಆಗಿತ್ತು. ಇವಾಗ ಹೊಸ್ದಾಗಿನೇ ಕಟ್ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಂದು ಐಟಮು ಖಾಲಿ ಆಗಿತ್ತು. ಯುಗಾದಿ ಹಬ್ಬದಲ್ಲಿ ತಂದಿದ್ದು ನಾವೆಲ್ಲ ರೇಷನ್ನು ಇಲ್ಲಿವರೆಗೂ ಆಗಿದೆ. ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಖಾಲಿಯಾಗಿರೋ ಅಂಥದ್ದನ್ನ ತರಿಸ್ಕೊತಿದ್ದೆ. ಈ ಎಣ್ಣೆ, ಬೇಳೆ, ಅಕ್ಕಿ ಇದು ಮಾತ್ರ ಯುಗಾದಿಯಲ್ಲಿ ತಂದಿದ್ದು ಇಲ್ಲಿವರೆಗೂ. ಪ್ರತಿ ವರ್ಷವೂ ಅಷ್ಟೇ, ಇಲ್ಲಿ ಶ್ರಾವಣದವರೆಗೂ ಆಗುತ್ತೆ. ನೋಡ್ತಾ ಇರ್ಬೋದು ಕಲ್ಲು ಯಾವ ಥರ ಇದೆ ಅಂತ. ಉಪ್ಪು, ಈ ಉಪ್ಪು ಬಂದುಬಿಟ್ಟು ಇಲ್ಲೇ ನಾನು ಊರಲ್ಲಿ ಅಂಗಡೀಲಿ ತರಿಸ್ಕೊಂಡಿದ್ದೆ, ದುರ್ಗದಲ್ಲೆಲ್ಲ. ಅಲ್ಲಾದರೆ ಟಾಟಾ ಉಪ್ಪು ಚೆನ್ನಾಗಿರುತ್ತೆ, ಅದು ತಗೊಬರ್ತಾಯಿದ್ರು. ಇದು ನೋಡ್ತಾ ಇರ್ಬೋದು ಕಲ್ಲು ಹೆಂಗಿತ್ತು ಅಂತ ಹೇಳ್ಬಿಟ್ಟು. ಇದನ್ನು ತೋರಿಸಿದ್ರೆ ಫಸ್ಟ್ ಬಿಸಾಕ್ಬಿಡು, ಚೆಲ್ಬಿಡು, ಮುಸ್ರೆಗೆ ಹಾಕು ಅಂತ ಹೇಳ್ತಾರೆ ಅವ್ರ ಅಪ್ಪಾಜಿ. ಯಾಕಂದರೆ ಎಮ್ಮೆ ಎತ್ತು ಇದು ಹಸ ಇದಲ್ಲ, ಏನು ವೇಸ್ಟ್ ಆಗಲ್ಲ, ಕುಡಿತಾವೆ ಮನುಷ್ಯರು ಯಾಕೆ ಅಂತ. ಹಂಗಾಗಿ ಅವ್ರಿಗೆ ಹೇಳಲ್ಲ. ಇದೊಂದು ಸರಿ ಇದನ್ನೇ ಬಳಸ್ಕೊಂಬಿಡ್ತೀನಿ, ಯಾಕಂದರೆ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತಲ್ಲ. ಹಾಗಾಗಿ ಇವಾಗ ಬಂದು ಬದನೆಕಾಯಿ ಎಲ್ಲ ನೀಟಾಗಿ ಇನ್ನೊಂದು ಸರಿ ತೊಳೆದ್ಬಿಟ್ಟು ಸಾಂಬಾರಲ್ಲಿ ಹಾಕ್ತಾಯಿದ್ದೀನಿ. ನನ್ನ ಸಾಂಬಾರಂತೂ ಫುಲ್ ಕುದ್ದಿದೆ, ನೋಡ್ತಾ ಇರ್ಬೋದು. ಇವಾಗ ಬದನೆಕಾಯಿ ಎಲ್ಲ ಹಾಕಿದ್ದೀನಿ. ಈ ಸಾಂಬಾರು ಈ ಕಡೆ ಮುದ್ದೆ ಜೊತೆಗೂ ಅನ್ನ ಜೊತೆಗೂ ಚೆನ್ನಾಗಿರುತ್ತೆ, ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ. ನೋಡೋದು ಆದರೆ ನೈಟು ಸ್ವಲ್ಪ ಪಲ್ಯ ಏನಾದರೂ ಇದ್ರ ಜೊತೆ ಮಾಡಿಕೊಂಡು ಚಪಾತಿ ಮಾಡಬೇಕಂತ ಇದ್ದೀನಿ. ಈ ಥರ ಫೈನಲಿ ಸಾಂಬಾರು ಆದಂಗೆ ಮುಚ್ತೀನಿ, ಯಾಕಂದರೆ ಬದನೆಕಾಯಿ ಇನ್ನೇನು ಬೇಗ ಬೆಂದೋಗುತ್ತೆ, ಮುಚ್ಚಿದರೆ ಕರ್ರಗಾಗಲ್ಲ. ಹಂಗಾಗಿ ಮುಚ್ಚಿ ತೆಗ್ದಿದ್ದೀನಿ. ನೋಡ್ತಾ ಇರ್ಬೋದು ಸಾಂಬಾರೆಲ್ಲ ರೆಡಿ ಆಯಿತು. ಸಾಂಬಾರಿಗೆಲ್ಲ ಇನ್ನೇನು ಹಾಕ್ಬಿಟ್ಟಿದ್ದೀನಿ, ಮುಚ್ಚಿಟ್ಟಿದ್ದೀನಿ. ಇವಾಗಾದರೂ ಹಣ್ಣು ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀನಿ. ಎಷ್ಟು ಸ್ವೀಟಾಗಿದೆ ಅಂದರೆ ತುಂಬ ಸ್ವೀಟಾಗಿದೆ ಇದು ಪಪ್ಪಾಯ ಹಣ್ಣು. ಈ ಹಣ್ಣು ಬಂದುಬಿಟ್ಟು ವೇದು ಪಾಪಗೊಂದು, ನನಗೊಂದು, ಅವ್ರ ಅಪ್ಪಾಜಿಗೊಂದು ಅಂತ ಕೊಟ್ಟಿದ್ದಾರೆ. ಎರಡು ಹಣ್ಣು ನಾನೇ ತಿಂದ್ಬಿಡೋಣ ಅನ್ನೋ ಅಷ್ಟು ಸ್ವೀಟಾಗಿದೆ. ವೇದು ಪಾಪು ಇವಾಗ ಇನ್ನು ಹಾಲು ಕುಡ್ದಿದ್ದಾನೆ, ಹಾಗಾಗಿ ಆಮೇಲೆ ಕೊಡೋಣ ಅಂತ ಇದ್ದೀನಿ. ಅದಾದಮೇಲೆ ಮುದ್ದೆಗೂ ಕೂಡ ಇಟ್ಟಿದ್ದೀನಿ. ಮುದ್ದೆನೂ ಇನ್ನೇನು ಕುದೀತಾ ಇದೆ. ಮುದ್ದೆನೂ ಆದಂಗೆ ಸಾಂಬಾರಂತೂ ಸಖತ್ತಾಗಿ ಗಮ್ ಅಂತ ಸ್ಮೆಲ್ ಬರ್ತಾಯಿದೆ, ಆ ರೀತಿ ರೆಡಿಯಾಗಿದೆ.
ಇದಾದಮೇಲೆ ನೋಡ್ತಾ ಇರ್ಬೋದು, ಅನ್ನನೂ ಕೂಡ ಆಗಿದೆ, ಎಲ್ಲನೂ ರೆಡಿಯಾಗಿದೆ. ಅವ್ರ ಅಪ್ಪಾಜಿ ಫಸ್ಟು ಊಟಕ್ಕೆ ಇಟ್ಕೊಡ್ಬೇಕು, ಟೈಮ್ ಬೇರೆ ಆಗಿದೆ ಅಂಗಡಿಗೆ ಹೋಗೋದಕ್ಕೆ. ಸ್ವಲ್ಪ ಗಟ್ಟಿಯಾಗಿದೆ ಸಾಂಬಾರು, ಚಪಾತಿ ಜೊತೆ ಚೆನ್ನಾಗಿರುತ್ತೆ ಸಂಜೆಗೆ. ಇವಾಗ ಬಂದು ಅವ್ರ ಅಪ್ಪಾಜಿಗೆ ತಟ್ಟೆಗೆ ಬಡಿಸ್ತಾ ಇದ್ದೀನಿ. ಮುದ್ದೆ ಹುರುಳಿ ಮೊಳಕೆ ಸಾಂಬಾರು ಸಖತ್ತು ಟೇಸ್ಟ್ ಅಂತಲೇ ಹೇಳ್ಬೋದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ನಮ್ಮ ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆಲ್ಲ ಸಪೋರ್ಟ್ ಮಾಡಿ. Thank you for watching. Thank you to all. Bye bye.